ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕಲ್ಪತರು ಕನ್ನಡತಿ Bhoomika ದೊಡ್ಡಯ್ಯ. ಶರನ್ನವರಾತ್ರಿಯ ಎರಡನೇ ದಿನ ಇವತ್ತು ದುರ್ಗಾದೇವಿಯ ಬ್ರಹ್ಮಚಾರಿಣಿ ರೂಪವನ್ನ ನಾವು ಪೂಜಿಸ್ತೀವಿ. ಈ ದೇವಿಯು ಜ್ಞಾನ, ತಪಸ್ಸು ಮತ್ತು ಶಕ್ತಿಯ ಸ್ವರೂಪಳಾಗಿದ್ದಾಳೆ. ಈ ದಿನ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜಿಸುವ ಮೂಲಕ ಭಕ್ತರು ಬುದ್ಧಿವಂತಿಕೆ, ಜ್ಞಾನ, ಮನಸ್ಸಿನ ಶಾಂತಿ ಮತ್ತೆ ಏಕಾಗ್ರತೆಯನ್ನ ಪಡಿತಾರೆ ಅನ್ನೋದು ನಮ್ಮ ನಂಬಿಕೆ. ಶರನ್ನವರಾತ್ರಿ ಹಬ್ಬದ ಎರಡನೇ ದಿನದಂದು ಕೆಂಪು ಬಣ್ಣದ ಉಡುಪನ್ನ ಧರಿಸಲಾಗುತ್ತೆ. ಇನ್ನು ಬ್ರಹ್ಮಚಾರಿಣಿ ಅಂದ್ರೆ ಏನು ಅಂತ ಕೇಳೋದಾದ್ರೆ, ತಪಸ್ಸನ್ನ ಆಚರಿಸುವವಳು ಅಥವಾ ಪವಿತ್ರ ಜ್ಞಾನವನ್ನ ಅನುಸರಿಸುವವಳು ಅನ್ನೋ ಅರ್ಥ ಸಿಗುತ್ತೆ. ಬ್ರಹ್ಮ ಇದರ ಅರ್ಥ ಒಂದು ಸ್ವ ಅಸ್ತಿತ್ವದ ಆತ್ಮ, ಸಂಪೂರ್ಣ ವಾಸ್ತವ, ಸಾರ್ವತ್ರಿಕ ಸ್ವಯಂ ಅಥವಾ ಪವಿತ್ರ ಜ್ಞಾನ. ಚಾರಿಣಿ ಇದು ಚರ್ಯ ಪದದ ಸ್ತ್ರೀಲಿಂಗ ರೂಪ. ಇದರ ಅರ್ಥ ನಡವಳಿಕೆ, ಅನುಸರಿಸುವುದು, ತೊಡಗಿಸಿಕೊಳ್ಳುವುದು. ಅಂದ್ರೆ ಪವಿತ್ರ ಜ್ಞಾನವನ್ನ ಅನುಸರಿಸುವವಳು ಅನ್ನೋ ಅರ್ಥ ಬರುತ್ತೆ. ಬ್ರಹ್ಮಚಾರಿಣಿಯನ್ನ ಪೂಜಿಸಿದಾಗ ಹೇಳುವ ಮಂತ್ರ ಓಂ ದೇವಿ ಬ್ರಹ್ಮಚಾರಿಣಿಯೈ ನಮಃ. ಈ ಮಂತ್ರವನ್ನ ಜಪಿಸೋದ್ರಿಂದ ಬುದ್ಧಿವಂತಿಕೆ ಮತ್ತು ಅದೃಷ್ಟವನ್ನ ಪಡಿಬಹುದು ಅಂತ ಹೇಳಲಾಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಿಮ್ಮ ದಿನ ಶುಭವಾಗಿರ್ಲಿ. ನಾನು Bhoomika ದೊಡ್ಡಯ್ಯ.